ನಮಸ್ಕಾರ. ಶ್ರೀ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯರಿಗೆ ಅಭಿನಂದನಾ ಸಮಾರಂಭ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಿಧಿ ಮಂಜುನಾಥ್. ಸಮಾಜ ಸೇವೆ ಎಂದರೆ ಕೇವಲ ಮಾತಲ್ಲ, ಅದು ಬದುಕಿನ ಪ್ರತಿಯೊಂದು ಕ್ಷಣದಲ್ಲೂ ಕಾಣಿಸಬೇಕಾದಂತಹ ಮೌಲ್ಯ. ಆಧ್ಯಾತ್ಮದ ದಾರಿಯಲ್ಲಿ ನಡೆದು ಮಾನವೀಯತೆಯ ಬೆಳಕನ್ನ ಅನೇಕ ಬದುಕುಗಳಿಗೆ ತಲುಪಿಸಿದ ಮಹನೀಯರ ಸೇವೆಗೆ ಇಂದು ಗೌರವ ಸಲ್ಲಿಸುವಂತಹ ಕ್ಷಣ ಇದಾಗಿದೆ. ವೈದ್ಯಕೀಯ ಜ್ಞಾನ, ಗುರು ಪರಂಪರೆ ಹಾಗೂ ಸೇವಾ ಮನೋಭಾವವನ್ನ ಒಂದೇ ಹಾದಿಯಲ್ಲಿ ಸಾಗಿಸಿಕೊಂಡು ನಿಸ್ವಾರ್ಥ ಸೇವೆಯ ಮೂಲಕ ಸಮಾಜದಲ್ಲಿ ಗುರುತಿಸಿಕೊಂಡ ವ್ಯಕ್ತಿತ್ವಕ್ಕೆ ಇಂದು ವಿಶೇಷ ಸನ್ಮಾನ. ಇದನ್ನ ನೀವೇ ನೋಡಿ. ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು ಪ್ರಾಚೀನ ಆಯುರ್ವೇದ ಔಷಧಿಗಳ ಪ್ರಯೋಜನಗಳ ಬಗ್ಗೆ ಜನರಿಗೆ ಶಿಕ್ಷಣ ನೀಡಲು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಸಾಕ್ಷಾತ್ ಗೌರಮ್ಮ ಎಂದು ಕರೆಯಲ್ಪಡುವ ಇವರು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಪ್ರತಿಯೊಂದು ಮನೆಗಳಲ್ಲಿ ಮಾತಾಗಿ ಜನಪ್ರಿಯ ಹೆಸರುವಾಸಿಯಾಗಿದ್ದಾರೆ. ಮೈಸೂರು ರಾಜಮನೆತನದ ಅರಮನೆ ವೈದ್ಯ ಪಂಡಿತ್ ನರಸಿಂಹಮೂರ್ತಿ ಅವರ ಮೊಮ್ಮಗಳಾದ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು ಬನಶಂಕರಿಯಲ್ಲಿ ವಾಸಿಸುತ್ತಿದ್ದಾರೆ. ಸರಳವಾದ ಮನೆಮದ್ದುಗಳೊಂದಿಗೆ ತಮ್ಮನ್ನು ಹೇಗೆ ಗುಣಪಡಿಸಿಕೊಳ್ಳಬೇಕೆಂದು ಗೌರಿ ಸುಬ್ರಹ್ಮಣ್ಯನವರು ಜನರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಖಾಸಗಿ ಟಿವಿ ಚಾನೆಲ್ ಮತ್ತು ಜನತಾ ನ್ಯೂಸ್ ಟಿವಿಯಲ್ಲಿ ಕಾರ್ಯಕ್ರಮಗಳ ಮೂಲಕ ಜನರಿಗೆ ಗೌರಿ ಸುಬ್ರಹ್ಮಣ್ಯ ಅವರು ಮಾರ್ಗದರ್ಶನ ನೀಡಿದ್ದಾರೆ. ಹಾಗೆ ಗರ್ಭಕೋಶದ ಸಂಬಂಧಿಸಿದ ವಿವಿಧ ಸಮಸ್ಯೆಗಳಿಂದ ಬಳಲುತ್ತಿರುವಂತಹ ಹಲವಾರು ಮಹಿಳೆಯರಿಗೆ ಚಿಕಿತ್ಸೆ ನೀಡಿದ್ದಾರೆ. ಇದುವರೆಗೆ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಯಶಸ್ವಿಯಾಗಿ ಚಿಕಿತ್ಸೆ ನೀಡಿದ್ದಾರೆ. ಮಾನವರು ಅನಗತ್ಯ ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗದಂತೆ ತಡೆಯುವಲ್ಲಿ ಗೌರಿ ಅಮ್ಮನ ಪಾತ್ರ ದೊಡ್ಡದು. ದೇಶದ ಜನರು ಮಾತ್ರವಲ್ಲದೆ ಆಸ್ಟ್ರೇಲಿಯಾ ಮತ್ತು ಯುಎಸ್ಎ ಸೇರಿದಂತೆ ಹಲವು ದೇಶದ ಜನರು ಅಮ್ಮನ ಬಳಿ ಪರಿಹಾರ ಪಡೆದಿದ್ದು ಉಂಟು.
ಪಡಿಸಿದ್ದೀನಿ. ಎರಡು ಸಾವಿರದ ಐನೂರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಗರ್ಭಕೋಶಗಳನ್ನ ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಇಲ್ದಿರ ಗುಣಪಡಿಸಿದ್ದೀನಿ. ಸಾವಿರ ಸಾವಿರಕ್ಕೂ ಜಾಸ್ತಿ ಜನಕ್ಕೆ ಮಕ್ಕಳಾಗಿದೆ ನಾನು ಔಷಧ ಕೊಟ್ಟು. ಹಿಂದಿನವರು ನಾಗದೋಷ, ನಾಗನ ಹುತ್ತಕ್ಕೆ ಪೂಜೆ ಮಾಡಿ ಅಂತ ಹೇಳಿದ್ರೆ ಮೌಢ್ಯ ಅಂತಾರೆ. ಆದ್ರೆ ಇದರಲ್ಲೊಂದು ಗುಟ್ಟಿದೆ.
ಸಮಾಜ ಸೇವೆ ಅಂದರೆ ಕೇವಲ ಮಾತಲ್ಲ, ಅದು ಬದುಕಿನ ಪ್ರತಿಯೊಂದು ಕ್ಷಣದಲ್ಲೂ ಕಾಣಿಸಬೇಕಾದಂಥ ಮೌಲ್ಯವಾದ ಪ್ರವೃತ್ತಿ. ಇನ್ನು ಗೌರಮ್ಮ ಅವರು ಸಮಾಜ ಸೇವೆಯನ್ನ ತಮ್ಮ ಉಸಿರಾಗಿಸಿಕೊಂಡಿದ್ದಾರೆ. ಗೌರಮ್ಮ ಅವರ ಸರಳೀಕೃತ ವಿವರಣೆಯ ವಿಧಾನ, ಸರಳ ಪರಿಹಾರಗಳು ಮತ್ತು ಹಲವಾರು ಪ್ರಶಂಸನಾ ಪತ್ರಗಳು ಅವರನ್ನ ಜನಪ್ರಿಯಗೊಳಿಸಿವೆ. ಗೌರಮ್ಮ ಅವರು ಹಲವಾರು ಉಚಿತ ವೈದ್ಯಕೀಯ ಶಿಬಿರಗಳನ್ನು ನಡೆಸಿದ್ದಾರೆ. ಬಡವರ ಪಾಲಿಗೆ ಆಶಾಕಿರಣವಾಗಿದ್ದಾರೆ. ಸದಾ ಜನರ ಹಿತಕ್ಕಾಗಿ ಜೀವಿಸುವ ಗೌರಮ್ಮ ಹಲವಾರು ವರ್ಷಗಳಿಂದ ಅನೇಕ ಟಿವಿ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ.
ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನ ದೀಪ ಹಚ್ಚುವ ಮುಖಾಂತರ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕು ಅಂತ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಕೌಂಡಿನ್ಯ ಗಣಪತಿ ಶರ್ಮಾ ಅವರ ತಂಡದವರಿಂದ.
ಇದೀಗ.
ಇನ್ನು ಗೌರಿ ಅಮ್ಮನ ಮಾತಿನಲ್ಲಿ ಅವರ ಜೀವನದ ಬಗ್ಗೆ ನೋಡೋದಾದ್ರೆ, ವೈದ್ಯಕೀಯ ವೃತ್ತಿಯನ್ನ ಆಯ್ಕೆ ಮಾಡಿಕೊಳ್ಳಬೇಕೆಂಬ ಆಸೆ ನನಗಿದ್ದರೂ ಮಾರ್ಗದರ್ಶನ ಮತ್ತು ಸೌಲಭ್ಯಗಳ ಕೊರತೆಯಿಂದಾಗಿ ಅದನ್ನ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಬಳಿಕ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಬಿ ಕಾಂ ಪದವಿಯನ್ನ ಪಡೆದೆ. ನಾನು ಮೆರಿಟ್ ವಿದ್ಯಾರ್ಥಿಯಾಗಿದ್ದೆ ಮತ್ತು ಅಕೌಂಟೆನ್ಸಿಯಲ್ಲಿ ಟಾಪರ್ ಆಗಿದ್ದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ Bombay Institute Bureau of Data Processing System ವಿಷಯದ ಕುರಿತು ಡಿಪ್ಲೊಮೊ ಇನ್ ಕಂಪ್ಯೂಟರ್ಸ್ ಅನ್ನು ಡಿಸ್ಟಿಂಕ್ಷನ್ನಲ್ಲಿ ಪೂರ್ಣಗೊಳಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತರಲ್ಲಿ ನಾನು ಶಾರ್ಟ್ ಹ್ಯಾಂಡ್ ತರಬೇತಿಯನ್ನ ಸಹ ಪೂರ್ಣಗೊಳಿಸಿದೆ ಮತ್ತು ಜೂನಿಯರ್ ಪರೀಕ್ಷೆಯಲ್ಲೂ ಕೂಡ ಉತ್ತೀರ್ಣನಾದೆ ಎಂದು ಸ್ವತಃ ಗೌರಿ ಅಮ್ಮನ ಮಾತು.
ಒಬ್ಬ ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಒಬ್ಬ ವಿದ್ಯಾರ್ಥಿಗೆ ಓದಬೇಕು ಅಂತ ತುಂಬ ಆಸೆ ಇರುತ್ತೆ. ಅವನು ಭಾಳ ಕಷ್ಟಪಡ್ತಾನೆ, ತುಂಬ ಬಡವ. ಅವನಿಗೆ ಒಂದು ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯದಲ್ಲಿ ಓದೋದು ಅಂದರೆ ನಮ್ಮ ಜೀವನದ ಅತ್ಯಂತ ಪರಮ ಶ್ರೇಷ್ಠ ಗುರಿ ಅನ್ನೋವಂಥ ಒಂದು ಕಾಲದಲ್ಲಿ, ಇವತ್ತಿಂದಲ್ಲ. ಏನೇನೋ ಮಾಡ್ತಾನೆ, ಅವನಿಗೆ ಬಡತನ ಅಲ್ಲಿವರೆಗೂ ಹೋಗೋಕ್ಕೂ ಆಗಲ್ಲ, ಓದೋಕ್ಕೂ ಆಗಲ್ಲ. ಅವ್ರ ತಾಯಿ ಮಗ ಇಬ್ಬರೇ ಇರ್ತಾರೆ, ತಾಯಿಯನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಒದ್ದಾಡ್ತಾ ಇರ್ತಾನೆ. ಒಂದು ದಿವಸ ತಡ್ಕೊಳ್ಳೋಕ್ಕೆ ಆಗಲ್ಲ, ರಾತ್ರೋರಾತ್ರಿ ತಾಯಿಗೆ ಹೇಳೋದಿಲ್ಲ ಕೇಳೋದಿಲ್ಲ, ಊರು ಬಿಟ್ಟು ಹೊಟ್ಟೋಗ್ತಾನೆ. ಹೋಗ್ಬಿಟ್ಟು ಹುಡ್ಕೊಂಡು ಕಾಲ್ನಡಿಗೆಯಲ್ಲೇ ಹುಡ್ಕೊಂಡು ನಳಂದ ವಿಶ್ವ ವಿಶ್ವವಿದ್ಯಾಲಯಕ್ಕೆ ಬರ್ತಾನೆ. ಅಲ್ಲಿ ಬಂದಾಗ ಏನು ಎಲ್ಲ ವಿದ್ಯಾರ್ಥಿಗಳು ಭಾಳ ಶ್ರದ್ಧೆಯಿಂದ ಓಡಾಡ್ತಿರ್ತಾರೆ. ಏನು ಮಾಡಬೇಕು, ಯಾರನ್ನು ಕೇಳಬೇಕು, ಏನು ಮಾಡಬೇಕು ಗೊತ್ತಾಗ್ದಿರ ಪರದಾಡ್ತಾ ಓಡಾಡ್ತಿರ್ತಾನೆ. ಅಲ್ಲಿ ಒಬ್ಬ ಋಷಿ ಇರ್ತಾರೆ. ಆ ಋಷಿ ಇವನ ಚಲನವಲನನ ಗಮನಿಸಿ ಅವನನ್ನು ಕರೀತಾರೆ.
ಇನ್ನು ಮೈಸೂರಿನ ಇಬ್ಬರು ಪ್ರಸಿದ್ಧ ವೈದ್ಯರೊಂದಿಗೆ ವಿಶೇಷ ತರಬೇತಿ ಮತ್ತು ಸಂಶೋಧನೆ ಪಡೆಯುವ ಅದೃಷ್ಟ ಅಮ್ಮನಿಗೆ ಸಿಕ್ಕಿದೆ. ಮೊದಲನೇದಾಗಿ ಮೈಸೂರಿನಲ್ಲಿ ಆಯುರ್ವೇದ ವೈದ್ಯರಾಗಿದ್ದ ಡಾಕ್ಟರ್ ವಿಜಯೇಂದ್ರ ಮೂರ್ತಿ ಅವರು ಅವರು ಉಡುಪಿ ಆಯುರ್ವೇದ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಹಾಗೂ ಮೈಸೂರಿನ ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಹಾಗೆ ಯುಎಸ್ ಇಸ್ಕಾನ್ ಪ್ರಶಸ್ತಿ, ಚಿನ್ನದ ಪದಕಗಳು ಮತ್ತು ಹಲವಾರು ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಯಿತು. ಡಾಕ್ಟರ್ ವಿಜಯೇಂದ್ರ ಮೂರ್ತಿ ಅವರಿಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ನಾಲ್ಕು ವರ್ಷಗಳ ಕಾಲ ಅವರ ವಿದ್ಯಾರ್ಥಿನಿಯಾಗಿದ್ದೆ ಮತ್ತು ಅವರೊಂದಿಗೆ ಸಹಾಯಕ ವೈದ್ಯಳಾಗಿ ಅಭ್ಯಾಸ ಮಾಡಿದ್ದೆ ಎಂದಿದ್ದಾರೆ ಗೌರಿಯಮ್ಮ.
ಅವರು ಅವನನ್ನು ಕರ್ಕೊಂಡು ಹೋಗ್ತಾರೆ, ಗುರುಕುಲಕ್ಕೆ ಕರ್ಕೊಂಡೋಗಿ ಅವನಿಗೆ ಒಂದಷ್ಟು ದಿವಸ ಪಾಠ ಪ್ರವಚನ ಎಲ್ಲ ಹೇಳಿಕೊಟ್ಟು ಎಲ್ಲ ಮಾಡ್ತಾರೆ. ಆಮೇಲೆ ಒಂದು ದಿವಸ ಆ ಊರಿಗೆ ಒಬ್ಬ ರಾಜ ಬರ್ತಾನೆ, ವಿಶ್ವವಿದ್ಯಾಲಯನ ವಿಸಿಟ್ ಮಾಡೋದಕ್ಕೆ ಆ ಊರಿನ ರಾಜ ಒಬ್ಬ ಬರ್ತಾನೆ ಅಂತ ಒಂದು ಬರುತ್ತೆ. ಆವಾಗ ಇವರು ಋಷಿಗಳು ಹೇಳ್ತಾರೆ, ನೀನು ಹೋಗಿ ಆ ರಾಜ ಬರೋ ಅಂತಹ ದಾರಿ ಸಂಪೂರ್ಣವಾಗಿ ಸ್ವಚ್ಛ ಮಾಡು, ರಸ್ತೆಗೆ ದಾರಿ ಮಾಡಿಕೊಡು, ಎಲ್ಲ ಬೋ ಗಿಡ.
ಸದ್ಯ ಮೈಸೂರಿನ ಡಾಕ್ಟರ್ ಎಂಜಿ ಕೃಷ್ಣಮೂರ್ತಿ ಅವರನ್ನ ಆಯುರ್ವೇದಾಚಾರ್ಯ ಎಂದು ಕರೆಯುತ್ತಾರೆ. ಉಭಯ ವೈದ್ಯ ವಿಶಾರದ ಅವರು ಮತ್ತೊಬ್ಬ ಪ್ರಸಿದ್ಧ ಆಯುರ್ವೇದ ವೈದ್ಯರಾಗಿದ್ದಾರೆ. ಡಾಕ್ಟರ್ ಎಂಜಿ ಕೃಷ್ಣಮೂರ್ತಿ ಅವರು ಹಲವಾರು ಪ್ರಶಸ್ತಿಗಳನ್ನು ಹೊಂದಿದ್ದಾರೆ. ಔಷಧ ತಯಾರಿಕೆಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಅವರು ಪ್ರಸಿದ್ಧ ನಿಯತಕಾಲಿಕೆ ವೈದ್ಯ ತರಂಗಿಣಿಯ ಸಂಪಾದಕರಾಗಿದ್ದರು ಮತ್ತು ಆಯುರ್ವೇದದ ಮತ್ತು ಸಿದ್ಧ ವೈದ್ಯ ಕಲ್ಯಾಣ ಸಮಿತಿನ ಅಧ್ಯಕ್ಷರಾಗಿದ್ದರು. ಅವರು ನನಗೆ ಮಾರ್ಗದರ್ಶಕರಾಗಿದ್ದರು. ಮನೆಯಲ್ಲಿ ಸುಲಭವಾಗಿ ಮಾಡಬಹುದಾದ ಹಲವಾರು ಸಿದ್ಧತೆಗಳನ್ನ ನನಗೆ ಕಲಿಸಿದ್ದಾರೆ. ಇಂದಿಗೂ ಸಹ ಯಾವುದೇ ಪ್ರಶ್ನೆಗಳು, ಅನುಮಾನಗಳಿಗೆ ಅವರು ನನಗೆ ಉತ್ತರ ಆಗಿದ್ದಾರೆ.
ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರು ಒಂದೊಂದನ್ನು ತಿಳ್ಕೊಂಡಿರ್ತಾರೆ. ತಿಳ್ಕೊಂಡಿರೋ ಜನ ಬೇಕಾದಷ್ಟು ಜನ ಇದ್ದಾರೆ. ಬಟ್ ಎಲ್ಲರಿಗೂ ಏನಾಗ್ತಾ ಇದೆ ಅಂದರೆ ಇವತ್ತು ಯಾರು ಗುರುತಿಸೋರು ಇಲ್ಲ, ಅದನ್ನು ನಾವು ಉಪಯೋಗ ಮಾಡ್ಕೊಳ್ಳೋಕ್ಕೆ ಜನನೂ ಮುಂದೆ ಬರೋದಿಲ್ಲ. ಎಲ್ರಿಗೂ ಭಯ. ನಮ್ಮ ಹತ್ರ ಕೆಲವ್ರು ಹೊಸಬ್ರು ಬರ್ತಾರೆ, ಏನು ಸೈಡ್ ಎಫೆಕ್ಟ್ ಆಗಲ್ವಮ್ಮ, ತಗೋಬೋದಾ ಅಂತಾರೆ. ಹೊರಡಿ ನೀವು ಅಂತೀನಿ. ದಮ್ಮಯ್ಯ ಅಂದ್ಬಿಡ್ತಾರೆ. ಆಮೇಲೆ ನಾನು ಔಷಧ ಕೊಡೋದೇ ಇಲ್ಲ. ಅವರಿಗೆ ಯಾವಾಗ ನಾವು ಕೊಡೋ ಔಷಧದ ಮೇಲೆ ವಿಶ್ವಾಸ ಇಲ್ಲ, ಆವಾಗ ಔಷಧ ಕೆಲಸ ಮಾಡಲ್ಲ. ಅನುಮಾನ ಬಂದ್ಬಿಟ್ಟ ಮೇಲೆ ಆಯಿತು, ನಮ್ಮ ಶಿಷ್ಯಂದ್ರನ್ನ ಕೇಳಿ ಬೇಕಾದ್ರೆ ಎಷ್ಟು ಜನನ ವಾಪಸ್ ಕಳಿಸ್ತೀನಿ. ಕೊಡಲ್ಲ ಅಂದಮೇಲೆ ಕೊಡೋದೇ ಇಲ್ಲ ನಾನು. ಏನು ಎಷ್ಟು ಯಾರ್ಯಾರ ಕೈಲೆಲ್ಲ ಹೇಳಿಸ್ಬಿಡ್ತಾರೆ, ಆಗೋಯ್ತಷ್ಟೇ. ಒಂದೇ ಒಂದು ಅನುಮಾನ ಬಂದ್ಬಿಟ್ಮೇಲೆ ಔಷಧ ಕೊಡೋದಿಲ್ಲ.
ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು ಸಮಾಜ ಸೇವೆ ಜೊತೆಯಾಗಿ ಶ್ರೀ ಮುಕ್ತಿನಾಗ ಕ್ಷೇತ್ರದ ಧರ್ಮದರ್ಶಿಗಳಾಗಿದ್ದಾರೆ. ವಿಶಾರದೆ ಗುರುಮಾತೆ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯರಿಗೆ ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಲಾಯಿತು. ನಗರದ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಬ್ರ್ಯಾಂಡ್ ರಾಗ ಸಂಸ್ಥೆಯ ವತಿಯಿಂದ ಕಾರ್ಯಕ್ರಮವನ್ನ ನಡೆಸಿದ್ದು, ಈ ವೇಳೆ ಗೌರಿ ಅಮ್ಮನವರ ಸಮಾಜ ಸೇವೆ ಕಾರ್ಯವನ್ನ ಶ್ಲಾಘಿಸಿ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಅದ್ಭುತ ಸಂದರ್ಭದಲ್ಲಿ ಪಾವಗಡ ಪ್ರಕಾಶ್ ರಾಯರು, ಖ್ಯಾತ ನಟ ಸಿಹಿ ಕಹಿ ಚಂದ್ರು ದಂಪತಿಗಳು, ಇಂಡಿಯನ್ ಸ್ವೀಟ್ ಹೌಸ್ನ ವಿಶ್ವನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹಾಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ.
Thank you so much, ಧನ್ಯವಾದಗಳು. ಗೌರಿ ಅಮ್ಮನವರ ಬಗ್ಗೆ ಪ್ರತಿಯೊಬ್ಬರು ಮಾತನಾಡ್ತಾ ಇದ್ರು. ಅವರನ್ನ ಅವರು ಅವರೇನು ಅನುಭವಿಸಿದ್ದಾರೆ ಅವರ ಜೀವನಗಳಲ್ಲಿ ಎಲ್ಲವನ್ನೂ ಕೂಡ ಹೇಳ್ತಾ ಇದ್ರು. ಇದೀಗ ಗೌರಿ ಅಮ್ಮನವರ ಇಡೀ ಜೀವನವನ್ನ ನಾವು ಒಂದು ದೃಶ್ಯ ರೂಪದಲ್ಲಿ ಸಾಧ್ಯ ಮಾಡಿಕೊಟ್ಟಿದ್ದೇವೆ.
ನೋಡಿದ್ರಲ್ಲ, ಗೌರಿ ಅಮ್ಮನವರ ಸಮಾಜ ಸೇವಾ ಕಾರ್ಯವನ್ನ ಶ್ಲಾಘಿಸಿ ಗೌರಿ ಅಮ್ಮನವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿದ್ದನ್ನ. ಇದೇ ಈ ಹೊತ್ತಿನ ವಿಶೇಷ. ನಾಳೆ ಮತ್ತೊಂದು ವಿಶೇಷತೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ janataatv, ಸದಾ ಜನಪರ.